ಚಿಕ್ಕಬಳ್ಳಾಪುರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ರಾಜ್ಯದ ಕಂದಾಯ ಇಲಾಖೆಯಲ್ಲಿ ಕ್ರಾಂತಿಕಾರಕ ಬದಲಾವಣೆ ತರಲಾಗುತ್ತಿದೆ. ಪಿ ನಂಬರ್ ಸಮಸ್ಯೆಯಿಂದ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದರು. ಆದರೆ ರಾಜ್ಯ ಸರ್ಕಾರ ಮತ್ತು ಕಂದಾಯ ಇಲಾಖೆ ಪರಿಹಾರ ಹುಡುಕಿದೆ ಎಂದರು. ಮುಖ್ಯವಾಗಿ ಭೂ ದಾಖಲೆಗಳ ಡಿಜಿಟಲೀಕರಣ, ಕಂದಾಯ ಗ್ರಾಮಗಳು, ಆಡಿ ತಾಂಡಾಗಳಿಗೆ ದಾಖಲೆ ನೀಡುವ ಕೆಲಸ ಮಾಡುತ್ತಿರುವುದು ಸಂತಸ ತಂದಿದೆ ಎಂದರು.
ವಿಶೇಷವಾಗಿ ಕಂದಾಯ ಇಲಾಖೆಯಲ್ಲಿ ಭಾಳಷ್ಟು ಸುಧಾರಣೆಗಳನ್ನು ತರುವಂಥ ಒಂದು ಪ್ರಯತ್ನ ಆಗಿದೆ. ಇದರಲ್ಲಿ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಜೋಡಿ ಗ್ರಾಮಗಳ ಒಂದು ಸಮಸ್ಯೆ ಏನಿತ್ತು, ಅದರ ದಾಖಲಾತಿಗಳನ್ನು ಮಾಡ್ತಕ್ಕಂಥದ್ದು, ವೈಯಕ್ತಿಕವಾಗಿ ಅದಕ್ಕೆ ಪಾಣಿಯನ್ನು ಕೊಡುವಂಥ ಒಂದು ಕೆಲಸವನ್ನು ಪ್ರಾರಂಭ ಆಯಿತು. ಕಂದಾಯ ಸಚಿವರೇ ಇಲ್ಲೇ ಬಂದು ಅದಕ್ಕೆ ಆ ಒಂದು ಪಾಣಿಗಳನ್ನು ವಿತರಣೆ ಮಾಡುವಂಥ ಕಾರ್ಯವನ್ನು ಮಾಡಿದರು. ನಂತರ ಪೋಡಿ ಆಂದೋಲನ, ಏನು ಪಿ ನಂಬರ್ ಅಂಥೇಳಿ ಒಂದು ದೊಡ್ಡ ಸಮಸ್ಯೆ ಇವತ್ತು ಇಡೀ ರಾಜ್ಯದಲ್ಲಿತ್ತು, ಅದನ್ನು ಚಾಲನೆ ಕೊಡುವಂಥದ್ದು ಇಲ್ಲೇ ಪ್ರಾರಂಭ ಆಯಿತು. ನಂತರ ದಾಖಲಾತಿಗಳನ್ನು ಡಿಜಿಟಲೈಸ್ ಮಾಡುವಂಥದ್ದು, ಅದನ್ನೆಲ್ಲ ಪೂರ್ತಿ ಕಂಪ್ಯೂಟರೀಕರಣ ಏನು ಸ್ಕ್ಯಾನ್ ಮಾಡಿ ಅದನ್ನು ಯಾವುದೇ ರೀತಿ ಈ ದಾಖಲಾತಿಗಳ ಒಂದು ತಿರ್ಸ್ತಕ್ಕಂಥ ಅಥವಾ ದಾಖಲಾತಿಗಳನ್ನು ಕಾಣೆ ಮಾಡ್ತಕ್ಕಂಥ ಕೆಲಸಗಳಿಗೆ ಇನ್ನು ಮುಂದೆ ಅವಕಾಶ ಆಗಬಾರ್ದು ಅಂಥೇಳಿ. ಇನ್ನು ಉಳಿದಾಗೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಈ ಕಂದಾಯ ಗ್ರಾಮಗಳು ಮತ್ತು ಈ ಕೆಲವರು ಅಲ್ಲಿ ಬೇರೆ ಬೇರೆ ರೀತಿಯಾದಂಥ ಜನ ವಸತಿ ಪ್ರದೇಶಗಳಲ್ಲಿ ಅವರಿಗೆ ಹಕ್ಕುಪತ್ರಗಳಿರಲಿಲ್ಲ. ಈಗ ಕೆಲವು ಕಡೆ ಆಡಿ ಅಂತ ಹೇಳ್ತಾರೆ ಅಥವಾ ತಾಂಡ ಅಂತಾರೆ. ಈ ಥರ ಬೇರೆ ಬೇರೆ ಜನ ಸುಮಾರು ಇಷ್ಟು ವರ್ಷ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ಅವ್ರಿಗೆ ಅವ್ರದ್ದೇ ಆದಂಥ ಸ್ವಂತ ಮನೆ ಇದ್ದರೂ ಕೂಡ ಅದಕ್ಕೆ ಒಂದು ರೀತಿಯಾದಂಥ ದಾಖಲಾತಿಗಳಿರಲಿಲ್ಲ. ಅದನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಒಂದು ಮಾಡುವಂಥ ಪ್ರಯತ್ನ ಪ್ರಾರಂಭ ಆಯಿತು. ಇನ್ನು ಪೌತಿ ಖಾತೆ ಪೌತಿ ಖಾತೆ ಮಾಡುವಂಥದ್ದು, ಈ ರೀತಿ ಹಲವಾರು ಸುಧಾರಣೆಗಳನ್ನು ಹೊಸಪೇಟೆಯಲ್ಲಿ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಏನು ಎರಡು ವರ್ಷ ಪೂರೈಸಿದ ಸಂದರ್ಭದಲ್ಲಿ, ಎರಡೂವರೆ ವರ್ಷ ಪೂರೈಸಿದಂಥ ಸಂದರ್ಭದಲ್ಲಿ ಅದನ್ನು ಅಲ್ಲಿ ನಾವು ವಿತರಣೆ ಮಾಡುವಂಥ ಕೆಲಸನೂ ಆಯಿತು.
ದರಖಾಸ್ತು ಪೋಡಿಗೆ ಜಿಲ್ಲೆಯಲ್ಲಿ ಎರಡು ಸಾವಿರ ಭೂಮಿ ಸಿದ್ಧವಾಗಿದ್ದು, ಇನ್ನು ಒಂದೂವರೆ ಸಾವಿರ ಸೇರ್ಪಡೆ ಮಾಡಿ ಜಿಲ್ಲೆಯ ಮೂರುವರೆ ಸಾವಿರ ದರಖಾಸ್ತು ಪೋಡಿ ಮಾಡಲಾಗುವುದು. ರಾಜ್ಯದಲ್ಲಿ ಹನ್ನೊಂದು ಸಾವಿರ ಪೋಡಿ ಮಾಡಲು ಗುರಿ ಹೊಂದಲಾಗಿದ್ದು, ಗ್ರಾಮ ಠಾಣಾ ವಿಸ್ತರಣೆ, ಜಿಲ್ಲೆಯ ಬಾಗೇಪಲ್ಲಿ ಮತ್ತು ಗುಡಿಬಂಡೆ ತಾಲೂಕುಗಳ ಎರಡು ಸಾವಿರ ಹಕ್ಕುಪತ್ರ ವಿತರಣೆ, ಹದಿನೇಳು ಸಾವಿರ ಪೌತಿ ಖಾತೆ ವಿತರಣೆ ಮಾಡುವ ಗುರಿ ಹೊಂದಿರುವುದಾಗಿ ಸಚಿವರು ಹೇಳಿದರು.
ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಈ ರೀತಿ ಫಲಾನುಭವಿಗಳಿಗೆ ಸಂದ ಸಲ್ಲಬೇಕಾಗಿರ್ತಕ್ಕಂಥ ದಾಖಲಾತಿಗಳನ್ನು ಸಲ್ಲಿಸಬೇಕು ಅಂತಕ್ಕಂಥ ಒಂದು ತೀರ್ಮಾನ ಮಾಡಿ ಈಗಾಗಲೇ ಇದು ಪ್ರಕ್ರಿಯೆ ಚಾಲನೆಯಲ್ಲಿತ್ತು. ಆದರೆ ಅದಕ್ಕೆ ವೇಗ ಕೊಡುವಂಥ ಕೆಲಸವನ್ನು ಈಗ ನಮಗೆ ಹೊಸದಾಗಿ ಬಂದಿರತಕ್ಕಂಥ ಜಿಲ್ಲಾಧಿಕಾರಿಗಳು ಪ್ರಭು ಅವರು ಮತ್ತು ಸಿ ಒ ಅವರು ಮತ್ತು ಎಲ್ಲ ನಮ್ಮ ಎ ಡಿ ಸಿ ಅವರಿಂದ ಹಿಡಿದು ಎಲ್ಲ ಅಧಿಕಾರಿ ವರ್ಗದವರು ತೀರ್ಮಾನ ಮಾಡಿ ಈಗ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸಗಳಿಂದ ನಿರಂತರವಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅವರು ಕೆಲವು ಮಾಹಿತಿಗಳನ್ನು ಸಂಗ್ರಹಣೆ ಮಾಡಿದ್ದಾರೆ. ಇದುವರೆಗೂ ಆಗಿರ್ತಕ್ಕಂಥ ಪ್ರಗತಿ ಮತ್ತು ನಿರ್ದಿಷ್ಟವಾದಂಥ ಗುರಿಯನ್ನು ಅವರಿಗೆ ನಿಗದಿ ಮಾಡಿರ್ತಕ್ಕಂಥದ್ದಾಗಿದೆ. ಈಗ ಇದರ ಭಾಗವಾಗಿ ಮೊದಲನೇದಾಗಿ ದರಖಾಸ್ತು ಪೋಡಿ. ಈಗ ದರಖಾಸ್ತು ಪೋಡಿ ಮಾಡುವಂಥದ್ದಕ್ಕೆ ಈಗ ಈಗಾಗಲೇ ಸುಮಾರು ಎರಡು ಸಾವಿರದ ಚಿಲ್ಲರೆಯಷ್ಟು ರೆಡಿ ಇದೆ. ಈಗ ಅದಕ್ಕೆ ಮತ್ತೆ ಇನ್ನು ಸಾವಿರದ ಐನೂರು ದರಖಾಸ್ತು ಪೋಡಿಯನ್ನು ತಯಾರು ಮಾಡುವಂಥದ್ದು ನಿಮಗೆ ಗೊತ್ತಿದೆ, ಅಷ್ಟು ಸುಲಭದ ಕೆಲಸ ಅಲ್ಲ ಇದು. ಇದು ಅಲ್ಲಿ ಫೀಲ್ಡಲ್ಲಿ ಹೋಗಿ ಸರ್ವೆ ಮಾಡಬೇಕು ಮತ್ತು ದಾಖಲಾತಿಗಳ ಸಂಗ್ರಹಣೆ ಆಗಬೇಕು. ಇದರಲ್ಲಿ ಕ್ಯಾಟಗರೈಸೇಷನ್ ಇರ್ತದೆ, ಇದರಲ್ಲಿ ಇವ ದಾಖಲಾತಿಗಳನ್ನು ಮತ್ತು ಮಿಸ್ಸಿಂಗ್ ರೆಕಾರ್ಡ್ ಇರ್ತದೆ. ಇವನ್ನೆಲ್ಲವನ್ನು ಪರಿಶೀಲನೆ ಮಾಡಿ ಮಾಡುವಂಥದ್ದಾಗಿದೆ. ಇವತ್ತು ರಾಜ್ಯದಲ್ಲಿ ಸುಮಾರು ಹನ್ನೊಂದು ಸಾವಿರಕ್ಕಿಂತ ಹೆಚ್ಚು ದರಖಾಸ್ತು ಪೋಡಿಯನ್ನು ಮಾಡಿರ್ತಕ್ಕಂಥದ್ದಾಗಿದೆ. ಅದರಲ್ಲಿ ಒಂದು ಪೈಲಟ್ ಬೇಸಿಸಲ್ಲಿ ಇದು ನಮ್ಮ ಹಾಸನದಲ್ಲಿ ಪ್ರಾರಂಭ ಆಗಿತ್ತು, ಅಲ್ಲಿ ಹೆಚ್ಚಾಗಿದೆ. ನಂತರ ಈಗ ನಮ್ಮ ಜಿಲ್ಲೆಯಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಆಗ್ತದೆ. ಈಗ ಇದನ್ನು ನಾವು ಈಗ ಸುಮಾರು ಮೂರುವರೆ ಸಾವಿರ ದರಖಾಸ್ತು ಪೋಡಿ ಅನ್ನು ಮುಕ್ತಾಯ ಮಾಡಬೇಕು ಅಂತಕ್ಕಂಥದ್ದು. ಇದನ್ನು ರೈತರಿಗೆ ಅವರಿಗೆ ದಾಖಲಾತಿಯನ್ನು ಕೊಡುವಂಥದ್ದು ಒನ್ ಟು ಫೈವ್ ಮತ್ತು ಸಿಕ್ಸ್ ಟು ಟೆನ್ ಅಲ್ಲಿ ಆರ್ ಟಿ ಸಿ ಎಲ್ಲ ಎಲ್ಲ ಪೂರ್ತಿ ಎಲ್ಲ ದಾಖಲಾತಿಗಳನ್ನು ಕೊಡುವಂಥದ್ದಕ್ಕೆ ನಾವು ಮಾಡ್ತಾಯಿದ್ದೀವಿ.
ಇನ್ನು ವಿವಿಧ ಯೋಜನೆಗಳಲ್ಲಿ ಸಾಮಾಜಿಕ ಭದ್ರತಾ ಯೋಜನೆಗಳಾದ ವಿಧವಾ ವೇತನ ಸೇರಿದಂತೆ ಇತರೆ ಪಿಂಚಣಿಗಳು ಫಲಾನುಭವಿಗಳ ಮನೆಗೆ ತಲುಪಿಸಲು ಕ್ರಮ ವಹಿಸಲಾಗಿದ್ದು, ಮೂರು ಸಾವಿರದ ಇನ್ನೂರು ಫಲಾನುಭವಿಗಳ ಪಟ್ಟಿ ಸಿದ್ಧಪಡಿಸಿದೆ. ಆಶ್ರಯ ಯೋಜನೆಯಲ್ಲಿ ಬಾಗೇಪಲ್ಲಿ ಗುಡಿಬಂಡೆಯಲ್ಲಿ ಎರಡು ಸಾವಿರ ನಿವೇಶನ ಹಂಚಲು ನಿರ್ಧರಿಸಲಾಗಿದ್ದು, ಇಪ್ಪತ್ತೇಳು ಸಾವಿರ ಫಲಾನುಭವಿಗಳಿಗೆ ಸೌಲಭ್ಯ ವಿತರಣೆ ಮಾಡಲಾಗುವುದು. ಮೂವತ್ತು ಸಾವಿರ ಮಂದಿಗೆ ಹಕ್ಕುಪತ್ರ ವಿತರಿಸುವ ಗುರಿ ಹೊಂದಲಾಗಿದ್ದು, ವಿವಿಧ ಪಿಂಚಣಿಗಳು ಹತ್ತು ಸಾವಿರ ಮಂದಿಗೆ ವಿತರಿಸುವ ಗುರಿ ಹೊಂದಿರುವುದಾಗಿ ಸಚಿವರು ತಿಳಿಸಿದರು. ಒಂದು ಕೋಟಿಗೂ ಹೆಚ್ಚು ದಾಖಲೆ ಈಗಾಗಲೇ ಡಿಜಿಟಲೀಕರಣ ಮಾಡಲಾಗಿದ್ದು, ಫಲಾನುಭವಿಗಳು ಯಾವುದೇ ದಾಖಲೆ ಪಡೆಯಬಹುದಾಗಿದೆ. ಅಲ್ಲದೆ ಕೆಐಎಡಿಬಿಗಾಗಿ ಜಿಲ್ಲೆಯಲ್ಲಿ ಎಂಟು ಸಾವಿರ ಎಕರೆ ಗುರುತಿಸಲಾಗಿದೆ. ಅರಣ್ಯ ಇಲಾಖೆ ಕ್ಲಿಯರೆನ್ಸ್ ಸಿಗಬೇಕಿದೆ. ಮುಂದಿನ ವರ್ಷದಲ್ಲಿ ಎತ್ತಿನಹೊಳೆ ಯೋಜನೆಯ ನೀರು ಜಿಲ್ಲೆಗೆ ಬರಲಿದ್ದು, ಬರುವ ನೀರು ಎಲ್ಲಿ ಶೇಖರಿಸಬೇಕು ಎಂಬ ಬಗ್ಗೆ ಸಮೀಕ್ಷೆ ನಡೆಯುತ್ತಿದೆ. ಈಗಾಗಲೇ ಹಲವು ಕೆರೆಗಳಿಗೆ ಎಚ್ಎನ್ ವ್ಯಾಲಿ ತ್ಯಾಜ್ಯ ನೀರು ಬಿಟ್ಟಿರುವ ಕಾರಣ ಸಮಸ್ಯೆ ಆಗಿದ್ದು, ಇಂತಹ ಕೆರೆಗಳಿಗೆ ಎತ್ತಿನಹೊಳೆ ನೀರು ಶೇಖರಿಸಲು ಸಾಧ್ಯವಾಗದ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಸಚಿವರು ಹೇಳಿದರು.
ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಆಗಬೇಕು. ಈಗ ಗ್ರಾಮೀಣ ಪ್ರದೇಶಗಳಿಗೆ ಎಲ್ಲೆಲ್ಲಿ ಗುರುತಿಸಿದ್ದೀವಿ, ಎಲ್ಲೆಲ್ಲಿ ನೀರನ್ನು ತಂದು ಶೇಖರಣೆ ಮಾಡ್ತೀವಿ, ಯಾವ ಯಾವ ಭಾಗಕ್ಕೆ ಯಾವ ರೀತಿ ಕೊಡ್ತೀವಿ, ನಗರ ಪ್ರದೇಶಗಳಲ್ಲಿ ಗುರುತಿಸಿದ್ದಾರೆ. ಹಿಂದೆ ಒಂದು ಸಾಂಕೇತಿಕವಾಗಿ ಅಂದರೆ ಒಂದು ರಫ್ಲಿ ಒಂದು ಯಾವ್ಯಾವ ಕೆರೆಯಲ್ಲಿ ನೀರು ಶೇಖರಣೆ ಮಾಡಬೇಕು ಅಂತಿದೆ. ಈಗ ಉದಾಹರಣೆಗೆ ನಮ್ಮಲ್ಲಿ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಗೋಪಾಲಕೃಷ್ಣ ಕೆರೆ ಅಂತ ಸೂಚಿಸಿದ್ದಾರೆ. ಇವತ್ತು ಗೋಪಾಲಕೃಷ್ಣ ಕೆರೆಯಲ್ಲಿ ಏನು ಪರಿಸ್ಥಿತಿ ಅಂತ ನಮಗೆ ಗೊತ್ತಿದೆ, ಏನಾಗಿದೆ ಅಲ್ಲಿ. ಕಂದವಾರ ಕೆರೆಯಿಂದ ಸೀವರ್ ಸೀವರ್ ವಾಟರ್ ಅಲ್ಲಿ ಸೇರಿಕೊಂಡು ಅಲ್ಲಿಂದ ಗೋಪಾಲಕೃಷ್ಣ ಕೆರೆ ಏನಾಗಿದೆ ಅಂತಕ್ಕಂಥ. ಅದಕ್ಕೆ ಈಗ ಮೊನ್ನೆ ನಮ್ಮ ಸಿ ಇ ಅವರು ಎಲ್ಲರೂ ಇದ್ದರು. ಈಗ ನಮ್ಮ ಜಿಲ್ಲೆದು ಈಗ ಅದನ್ನು ಸಮಗ್ರವಾಗಿ ಅಧ್ಯಯನ ಮಾಡಬೇಕು, ಏನೇನು ಬದಲಾವಣೆ ತರಬೇಕು. ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಸಿ ಇ ಅವ್ರ ಪಾತ್ರ, ನಗರಾಭಿವೃದ್ಧಿ ಇಲಾಖೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ಇವೆಲ್ಲ ಸೇರಿಕೊಂಡು ಈಗ ಬೇಗ ನೀವು ಒಂದು ತಾ ಏನು ತಾ ಏನು ಟೆಕ್ನಿಕಲಿ ತಾಂತ್ರಿಕವಾಗಿ ಏನು ಇವತ್ತು ಗುರುತ್ವಾಕರ್ಷಣೆ ಏನು ಗ್ರಾವಿಟಿ ಮೇಲೆ ಏನು ನೀರು ಹೋಗಬೇಕು, ಎಲ್ಲೆಲ್ಲಿ ಪಂಪಿಂಗ್ ಮಾಡಬೇಕು, ಆಮೇಲೆ ಎಲ್ಲಿ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಆಗಬೇಕು ಅನ್ನೋಂಥದ್ದನ್ನು ಬೇಗ ಇದು ತಯಾರಾಗಬೇಕು. ಗ್ರಾಮೀಣಾಭಿವೃದ್ಧಿ ಇಲಾಖೆ ಮುಖಾಂತರ ಇದಕ್ಕೆ ಅನುದಾನ ಒದಗಿಸುವಂಥದ್ದಾಗಬೇಕು. ನಗರ.
ರಾಜ್ಯ ಸರ್ಕಾರ ನಗರ ವ್ಯಾಪ್ತಿಯಲ್ಲಿ ಆಸ್ತಿ ಹೊಂದಿರುವ ನಾಗರಿಕರಿಗೆ ಬಿ ಖಾತಾ ಮಾಡುವ ಸೌಲಭ್ಯವನ್ನು ಈ ಹಿಂದೆ ನೀಡಲಾಗಿತ್ತು. ಇದೀಗ ಬಿ ಖಾತೆಯನ್ನು ಎ ಖಾತೆಯಾಗಿ ಪರಿವರ್ತನೆ ಮಾಡುವ ಅವಕಾಶವನ್ನ ಸರ್ಕಾರ ಕಲ್ಪಿಸಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮ ವಹಿಸಲಾಗುತ್ತದೆ ಎಂದರು. ಇನ್ನು ಚಿಕ್ಕಬಳ್ಳಾಪುರದ ಎಡಿಎಸ್ಎಂಟಿ ಬಡಾವಣೆ ನಿವೇಶನ ವಿತರಣೆಯಲ್ಲಿ ಅಕ್ರಮಗಳು ನಡೆಯುತ್ತಿರುವ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಇಂತಹ ವಿಚಾರದಲ್ಲಿ ಅಕ್ರಮಗಳು ನಡೆಯುವುದು ಸಹಜ. ಹಾಗಾಗಿ ನಗರಸಭೆ ಆಡಳಿತಾಧಿಕಾರಿಯಾಗಿರುವ ಜಿಲ್ಲಾಧಿಕಾರಿಗಳು ಈ ಕುರಿತು ಪರಿಶೀಲನೆ ನಡೆಸಿ ಕ್ರಮ ವಹಿಸಲಿದ್ದಾರೆ ಎಂದು ಸಚಿವರು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದರು. Towdanahalli Ramesh, C T V news, Chikkaballapur.